ಎಲ್ಲರಿಗೆ ಒಳ್ಳೆ ರೀತಿ ಬರ್ಸೋಕೆ ಈಗೇನು ಹೇಳೋದು ಬೇಕಾಗಿಲ್ಲ, ಎಲ್ಲರೂ ಬರೀತಾ ಇದ್ದಾರೆ, ಬೇಕಾದಷ್ಟು ಜನರೆಲ್ಲ ಕಲ್ತಾರ, ಕಲ್ತು ಮುಂದೆ ಬರ್ತಾ ಇದ್ದಾರೆ. ಆದ್ರೆ ಕಲ್ತು ಮುಂದೆ ಬಂದು ನಾವು ಮುಂದೆ ಬಂದಿದ್ದೇವೆ ಅಂತ ಮುಂದಕ್ಕೆ ಹೋಗೋದು ಬೇಡ. ನನ್ನ ಸಮಾಜ ಏನದ ಅವ್ರಿಗೆ ತಗೊಂಡು ಮುಂದಕ್ಕೆ ಹೋಗ್ಬೇಕು. ಸಮಾಜಕ್ಕೆ ತಗೊಂಡು ಕಲ್ತವ್ರೆಲ್ಲ ಬೇರೆ ಆಗಿ ಹೋಗ್ಬಾರ್ದು. ಅವರು ಸಮಾಜದಲ್ಲೇ ಬೆರೆತು ಅವ್ರಿಗೆ ಮುಂದೆ ಹೆಂಗೆ ತರಬೇಕು ಅಂಬುದನ್ನು ಅದು ಮಾಡಬೇಕು. ಅಂಥ ಕಾರ್ಯ ನೀವು ಮಾಡಿದ್ರೆ ಸಮಾಜದ ಉದ್ಧಾರ ಆಗ್ತದೆ, ನಮ್ಮದು ಉದ್ಧಾರ ಆಗ್ತದೆ. ಮತ್ತು ಇವತ್ತಿನ ದಿವಸ ನೀವು ಒಳ್ಳೆಯ ರೀತಿಯಿಂದ ಗಂಗಾರಾಮ್ ಅವರು ಫ್ರೀಡಮ್ ಫೈಟರ್, ಹಳೆ ಕಾಲದಿಂದ ಹೋರಾಟ ಮಾಡಿದವರು. ಆದ್ರೆ ಅವ್ರದ್ದು ನಾನು ಈ ಪುಸ್ತಕ ಪ್ರಿಂಟ್ ಆಗಬೇಕು ಅಂಥೇಳಿ ಅಟ್ಲೀಸ್ಟ್ ಹೇಳ್ಕೋತ ಹೇಳ್ಕೋತ ಈ ಸಂಘದ ಮೂಗರ ಅಧ್ಯಕ್ಷರು ಬದಲಾವಣೆ ಆದರು. ಒಬ್ಬರಲ್ಲ, ಮೂಗರು. ಅವ್ರು ಗಂಗಾರಾಮ್ ಅವರು ಹೇಳಿದಿತ್ತು, ನಂಗೆ ತಲೆಯಾಗಿತ್ತು. ಹೊಸರು ಬಂದಾಗ ಒಂದು ಬಾರ ಅವರು ನೆನ್ಪಿಟ್ಟು ನನ್ನ ಕರಿತಾ ಹೋಗ್ತಾರ, ನಾ ಇಲ್ಲಿ ಹವನ್ಗೆ ಬರ್ತಾ ಇರ್ತೀನಿ, ಬಂದಾಗ ಒಂದ್ಸಲ ಹೇಳ್ತಿದ್ದೆ, ಅದೊಂದು ಪುಸ್ತಕ ತೆಗೀರಿ, ಗಂಗಾರಾಮ್ ಅವರು ಜೀವನದಾಗ ಕಣ್ಣೆದುರು ನೋಡಿ ಅವ್ರು ಕಣ್ಣು ಮುಚ್ಚ್ರಿ ಅಂತ ಹೇಳ್ತಿದ್ರು. ಈ ಭಾಷೆದಾಗ ಹೇಳಿದ್ರು. ಆ ರೀತಿ ಮೂಗರು ಬದಲಾವಣೆ ಆದರು. ಮಾಡೋರಿ ಮಾಡ್ತಾ ಇದ್ದೇವ್ರಿ, ಎಲ್ಲ ತಯಾರಿನೇ ಅದ ರೀ ಅಂತ ಹೇಳಿದ್ರು. ಆದ್ರೆ ಇವತ್ತು ಆ ಗಂಗಾರಾಮ್ ಅವ್ರಿಗಿಂತಲೂ ನನಗೆ ಹೆಚ್ಚು ಖುಷಿ ಆಗ್ಯದ. ಯಾಕಂದ್ರೆ ನಾನು ಊರಾಗಿಲ್ದೋದನು ತಡ ಮಾಡಿದ್ದು ನನ್ನ ಕೈಲಿ ಬಿಡುಗಡೆ ಮಾಡಿದ್ರಲ್ಲ, ಇಂಥ ಒಂದು ಪವಿತ್ರ ಗ್ರಂಥ. ನಾನು ಯಾಕೆ ಪವಿತ್ರ ಅಂತೀನಿ ಅಂದ್ರೆ, ಆವಿ ಸಮಾಜದ ಪಾವಿತ್ರ್ಯತೆಯನ್ನ ನೀವು ಚರಿತ್ರೆ ರೂಪದಲ್ಲಿ ಇವತ್ತು ನಾವು ಒಂದು ಮಾತು ಇರಬೇಕು. ನಾವು ಯಾವುದಾದ್ರೂ ಒಂದು ಶರಣರ ಪುಸ್ತಕ ಅಂದ್ರೆ ಪವಿತ್ರ ಅಂತ ತಿಳ್ಕೊತೀವಿ, ಯಾವ್ದಾರ ದೇವ್ರ ಕತೆ ಬರ್ದಿತ್ತಂತ ಪವಿತ್ರ ಅಂತ ತಿಳ್ತೀವಿ. ಅಲ್ಲ, ಮನಸ್ಸಿನಿಂದ ಕಾರ್ಯದಿಂದ ಪವಿತ್ರ. ನಿಮಗೆ ಪ್ರತಿನಿತ್ಯ ಪವಿತ್ರ ಮಾಡ್ತಕ್ಕಂಥ ಸಮಾಜದ ಚರಿತ್ರೆ, ಅಂಥ ಪವಿತ್ರ ಚರಿತ್ರವನ್ನ ನನ್ನ ಕೈಯಿಂದ ಬಿಡುಗಡೆ ಮಾಡಲಿಕ್ಕೆ ತಾವು ಪ್ರಯತ್ನ ಪಟ್ಟಿದ್ದೀರಿ. ಅದಕ್ಕೆ ನಾನು ಯೋಗ್ಯನೋ ಅಯೋಗ್ಯನೋ ಆ ಮಾತು ಬೇರೆ, ಆದ್ರೆ ನಮ್ಮವರ ಅಂತ ತಿಳಿದು ನೀವು ಪ್ರೀತಿಲಿ ಕರೆದು ಮಾಡಿರಿ. ನಾನು ಸಂತೋಷದಿಂದ ಈ ಗ್ರಂಥನ, ನಾ ಇದಕ್ಕೆ ಗ್ರಂಥನೇ ಅಂತೀನಿ, ಪುಸ್ತಕ ಅಲ್ಲ, ಈ ಚರಿತ್ರೆಯನ್ನ ನಾನು ಮಾಡೀನಿ. ತಾವು ಒಂದು ಮಾತ್ರ ನನಗೆ ಒಂದೇ ಒಂದು ಶ್ರಾವಣ ಮಾಸದಲ್ಲಿ ಇದು ಒಂದೇ ತಿಂಗಳಂತೆ ನೀವು ಇಟ್ಕೊಳ್ಳಿ, ದಿನಾಲು ಆಗಲ್ದೋದ್ರು ಪ್ರತಿನಿತ್ಯ ಪ್ರವಚನ ಇಟ್ಟರೆ ಯಾವ್ದಾರ ಕತೆ ಇಡಬೇಡ್ರಿ, ಯಾವುದಾದ್ರೂ ಒಂದು ಶರಣರ ಪುಸ್ತಕ ಇಡಬೇಡ್ರಿ. ದಯಮಾಡಿ ಸಮಾಜದ ಚರಿತ್ರೆಯನ್ನ ಇಡ್ರಿ. ಪ್ರತಿನಿತ್ಯ ಒಂದು ವಿಷಯದ ಮೇಲೆ ನಮ್ಮ ಸಮಾಜ ಮುಂದೆ ಬರಬೇಕಾದ್ರೆ ನಾವು ಏನು ಮಾಡಬೇಕು, ಶಿಕ್ಷಣ ಅಂತ ಇಟ್ಕೊಳ್ಳಿ. ಆಮೇಲೆ ಅದ್ರ ಮೇಲೆ ವಿಚಾರ ಮಾಡಿ, ಎಷ್ಟು ಜನ ಶಿಕ್ಷಿತರಾದರು, ಹೆಣ್ಮಕ್ಳು ಎಷ್ಟಾದರು, ಗಂಡು ಮಕ್ಕಳು ಎಷ್ಟಾದರು, ಯಾರಿಗೆ ತೊಂದರೆ ಅದ, ಅವ ಯೋಗ್ಯನ, ಹಣ ಇಲ್ಲಕ್ಕೆ ಶಿಕ್ಷಣ ಆಗಿಲ್ಲ, ಆ ಚರಿತ್ರೆ ಸಾಮಾಜಿಕವಾಗಿ ನಾವು ಸಾಮಾಜಿಕವಾಗಿ ಹ್ಯಾಂಗೆ ಇಟ್ಟು ಹಾಗೆ 30 ದಿನ 30 ವಿಷಯಗಳು ಅದು ಇಟ್ಕೊಂಡು ಮಾಡಿದ್ರೆ ನೀವು ರಾಮಾಯಣ, ಮಹಾಭಾರತ, ಭಗವದ್ಗೀತಾ, ಬಸವೇಶ್ವರ ವಚನ ಇದ್ರ ಪಾರಾಯಣ ಮಾಡಿದಕ್ಕಿಂತಲೂ ಹೆಚ್ಚು. ನಾ ಯಾಕೆ ಈ ಮಾತು ಕಟುವಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಬಸವಣ್ಣವ್ರು ಇವತ್ತು ಹಿಂದೆ ಉಳಿಬೇಕಾದ್ರೆ ಮಠದವರೇ ಕಾರಣ, ನಮ್ಮ ಮಠಾಧೀಶರೇ ಕಾರಣ. ಇದು ಘಂಟಾಘೋಷವಾಗಿ ನಾ ಎಷ್ಟು ಸಲ ಮಾಡಿದಾಗ ಹೇಳೀನಿ. ಅವ್ರು ಏನು ಮಾಡಿದ್ರು, ಶ್ರಾವಣದಾಗ ಬಸವಣ್ಣವ್ರ ಚರಿತ್ರೆ ಇಟ್ಟರು, ಪೂಜೆ ಮಾಡಿದ್ರು, ಮ್ಯಾಲ ಒಂದು ದೊಡ್ಡ ಗಂಟ ಅರ್ಬಿ ಕಟ್ಟಿ ಪೂಜೆ ಮಾಡ್ಲಕ್ಕೆ ಹತ್ತರು. ರೋಜಾನ 10 ಟೆಂಗ್ ಹೊಡೆದ್ರು, ಒಂದಿನ 100 ಟೆಂಗ್ ಹೊಡೆದು ಕಾಟ್ ಮಾಡಿದ್ರು, ಪೂಜೆ ಮಾಡಿ ಮುಗಿಸ್ಬಿಟ್ರು. ಬಸವಣ್ಣ ಯಾರಂಬುದೇ ಹೇಳಿಲ್ಲ, ಬಸವಣ್ಣ ಏನು ಮಾಡ್ಯಾರ ಅಂಬುದೇ ಹೇಳಿಲ್ಲ, ಬಸವಣ್ಣ ಹೇಳಿದ ಕೆಲಸ ಒಂದೂ ಮಾಡಿಲ್ಲ. ಇವತ್ತಿನ ದಿವಸ ಒಂದೆರಡು ಮಠಗಳು ಬಿಟ್ಟರೆ ಇಡೀ ಕರ್ನಾಟಕದ ಯಾವ ಮಠಗಳು ಬಸವಣ್ಣನ ಕೆಲಸ ಮಾಡ್ತಾ ಇಲ್ಲ, ಯಾರೂ ಮಾಡ್ತಾ ಇಲ್ಲ. ಬಸವಣ್ಣವ್ರ ಹೆಸರು ಲೇಬಲ್ ಹಚ್ಕೊಂಡು ತಮ್ಮ ಮಠದ ಪ್ರಚಾರ ಮಾಡ್ತಾ ಇದ್ದಾರೆ. ಇದು ತಪ್ಪಬೇಕಾಗ್ಯದ. ಇದು ನಾ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಯಾಕೆ ಈ ಮಾತು? ಬಸವಣ್ಣನ ತತ್ವ ಮೇಲೆ ನಡೆಯೋದು. ಬಸವಣ್ಣರ ತತ್ವ ಮೇಲೆ ನಡೆದ್ರೆ ಇವತ್ತ ಬೇರೆ ಯಾವ ಸಮಾಜ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡ್ತಿದ್ದಿಲ್ಲ. ಅವ್ರು ಭಾಳ ವಿದ್ವಾನ್ರಿದ್ರು, ಭಾಳ ರಾಷ್ಟ್ರವಾದಿ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರು ಹರಿಜನ್ ಅನ್ನೋದಕ್ಕೆ ಅವ್ರು ಹಿಂದಿಟ್ಟು ಹಿಂದಿಟ್ಟು ಮಾಡಿದ್ರು. ಈಗ ಅವ್ರು ಒಂದು ಸಂವಿಧಾನ ಬರ್ದಾರ ಅಂಬದ್ಕೆ ಎಲ್ಲರ ತಲೆ ಮ್ಯಾಗ ಫೋಟೋ ಹಚ್ತಾರೆ. ಅದು ಮನ್ಸಿಲ್ ಹಚ್ಚಲ್ಲ, ಕಾನೂನ್ದಾಗ ತಪ್ಪಾಯ್ತದ್ರಿ ಹಚ್ಬೇಕಂತೇಳಿ ದೊಡ್ಡ ದೊಡ್ಡ ಆಫೀಸ್ದಾಗ ಹಚ್ತಾರೆ. ಆದ್ರೆ ಅವರಂಥ ಪ್ರಾಮಾಣಿಕ ರಾಷ್ಟ್ರವಾದಿ ಮತ್ತೊಬ್ರು ಯಾರು ಸಿಗೋದಿಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಭಾರತ್ ಪಾಕಿಸ್ತಾನ ಎರಡು ಭಾಗ ಆದವು. ನಾವು ಪಾಕಿಸ್ತಾನದವ್ರಿಗೆ 56 ಕೋಟಿ ರೂಪಾಯಿ ಕೊಟ್ಟೆವು. ಮಹಾತ್ಮ ಗಾಂಧಿ ಒತ್ತಾಯದಿಂದ ಕೊಟ್ಟೆವು, ಯಾರಿಗಾರು ಕೊಟ್ಟೆವು. ಆದರೆ ನಿಜಾಮ್ ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅವ್ರು ಒಬ್ಬ ವ್ಯಕ್ತಿಗೆ ನೀ ಮುಸ್ಲಿಂ ಆಗು, ನಿಂಗೆ 50 ಕೋಟಿ ಕೊಡ್ತಾ ಅಂತ ಹೇಳಿ, ಒಂದು ರಾಷ್ಟ್ರ ಆಗ್ಲಕ್ಕ 56 ಕೋಟಿ ಕೊಡ್ತಾ ಅಂತ ಹೇಳಿ ನಾವು ಕೊಟ್ಟೆವು. ಆದ್ರೆ ಒಂದು ವ್ಯಕ್ತಿಗೆ ಅವ್ರು ಕೊಡ್ತಾ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ರು ಒಂದು ಕಡೆ ಹೇಳ್ತಾರೆ, ನಾನು ಸಮಾಜಕ್ಕೆ ದ್ರೋಹ ಮಾಡೋದಿಲ್ಲ, ಭಾರತಕ್ಕೆ ನಾ ದ್ರೋಹ ಮಾಡೋದಿಲ್ಲ, ನಾನು ಒಬ್ಬ ಮುಸ್ಲಿಂ ಆದ್ರೆ ಎಲ್ಲರೂ ಮುಸ್ಲಿಂ ಆಗಿ ನನ್ನ ಭಾರತಕ್ಕೆ ಇದು ಆಗ್ತದ, ಅದಕ್ಕೆ ನಾನು ಆಗೋದಿಲ್ಲ ಅಂತ ಹೇಳ್ತಾರೆ. ಇವತ್ತು ಪಾಕಿಸ್ತಾನಕ್ಕೆ 56 ಕೋಟಿ, ಅವ್ರು ಒಬ್ರಿಗೆ 50 ಕೋಟಿ ಕೊಡ್ಲತ್ತಿರು. ಎಷ್ಟು ರಾಷ್ಟ್ರವಾದಿ ಇರಬೇಕು? ಅದು ಎಲ್ಲರೂ ಮುಚ್ಚಿಡ್ತೀವಿ, ಯಾರೂ ಹೇಳೋದೇ ಇಲ್ಲ ಹೊರಗೆ.
ಆಮೇಲೆ ಮತ್ತೊಂದು ಮಾತು ಅವ್ರು ಹೇಳಿದ್ರು, ಒಂದ್ ಎಳಕ ಭಾರತ್ ಪಾಕಿಸ್ತಾನ ಆಗ್ಬಾರ್ದು, ಮಾಡ್ತೀರಿ ಅಂದ್ರೆ ಇಲ್ಲಿ ಒಬ್ಬನು ಮುಸ್ಲಿಂ ಇರಬಾರ್ದು, ಅಲ್ಲಿ ಒಬ್ಬನು ಹಿಂದೂ ಇರಬಾರ್ದು, ಆ ರೀತಿ ಮಾಡ್ರಿ, ಇಲ್ಲಿ ಕಡಿತನ ಬೆಂಕಿ ಹತ್ತಿರ್ತದ ಅಂತ ಹೇಳಿ. ಇದು ಅವ್ರ ಪುಸ್ತಕದಾಗ ಬರ್ದಿದ್ದದ, ನಾ ಕಟ್ಟು ಕತೆ ಹೇಳ್ತಾ ಇಲ್ಲ. ಇಂಥ ಪ್ರಖರ ರಾಷ್ಟ್ರವಾದಿ ಅಂಬೇಡ್ಕರ್ ಅವರು ಬಸವಣ್ಣವ್ರ ಮಠಗಳು ನೋಡಿದ್ರು, ಬಸವಣ್ಣವ್ರ ಪೂಜೆ ಮಾಡೋ ಮಠಗಳು ನೋಡಿದ್ರು, ಅಲ್ಲಿ ದಲಿತರಿಗೆ ಹೊರಗೆ ಅಂಗಳಗೆ ನಿಂದಿರಿಸಿ ನೋಡಿದ್ರು. ಅವ್ರಂದ್ರು ಇಲ್ಲಿಯೂ ನನಗೆ ಉಪಯೋಗ ಇಲ್ಲ ಅಂತ ಹೇಳಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ರು. ಅಂದ್ರೆ ಅರ್ಥ ಏನು, ನಾವು ನಮ್ಮ ಗ್ರಂಥಗಳಿಗೂ ನಮಗೂ ಸಮಾಜಕ್ಕೂ ವ್ಯತ್ಯಾಸ ಮಾಡ್ಕೊಂಡಿರ್ತೀವಿ. ಅದಕ್ಕೆ ನಾವು ಸಮಾಜದಲ್ಲಿ ದುಡಿಬೇಕು. ಇಲ್ಲಿ ಈ ಹೊತ್ತಿಗೆ ಒಂದು ಮಾತು ನಿಮ್ಗೆ ಹೇಳ್ಬೇಕಂತೀನಿ, ಪ್ರಜ್ಞಾವಂತ ಇದ್ದೀರಿ, ನಮ್ಮ ಸೇನಾ ಅವ್ರು ಇದ್ದಾರೆ. ಇಲ್ಲಿ ಬಾಬುರಾವ್ ಮುಡುವಿ ಅಂತ ಹೇಳಿ ಒಬ್ರು ಸೆಕ್ರೆಟರಿ ಇದ್ದರು, ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್. ಅವರು ಅವರ ಅಧ್ಯಕ್ಷರು ಇಲ್ಲಿ.